ಡಿ ಸಿ ಎಂ ಸ್ಥಾನದಾಗಿರೋ ಡಿ ಕೆ ಶಿವಕುಮಾರ್ ನವೆಂಬರ್ ತಿಂಗಳಲ್ಲಿ ಮುಖ್ಯಮಂತ್ರಿಯ ಸ್ಥಾನದ ಪಟ್ಟಾಭಿಷೇಕ ಪಡ್ಕೊಳ್ಳೋದು ಅಷ್ಟೇ ಸತ್ಯವಾಗಿ ಕಾಣಿಸ್ತಾ ಇದೆ. ನವೆಂಬರ್ ತಿಂಗಳಲ್ಲಿ ಎಲ್ಲ ತರಹದ ಹುದ್ದೆಗಳನ್ನು ಬದಲಾವಣೆ ಮಾಡೋದು ಕಾಂಗ್ರೆಸ್ನ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಈಗಾಗಲೇ ಸಿದ್ದರಾಮಯ್ಯನವ್ರನ್ನ ಕರೆಸಿಕೊಂಡು ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಕಾಂಗ್ರೆಸ್ನ ಹೈಕಮಾಂಡ್ಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯಕ್ತಿಗಳು ಸೇರಿಕೊಂಡು ಮಾಡ್ತಾ ಇರುವಂತಹ ಪ್ಲಾನ್ ಏನಂದ್ರೆ, ನವೆಂಬರ್ ತಿಂಗಳಲ್ಲಿ ಎಲ್ಲವೂ ಬದಲಾವಣೆ, ಎಲ್ಲರನ್ನ ಅಂದ್ರೆ ಚೇಂಜ್ ಮಾಡೋದು, ಎಲ್ಲರನ್ನು ಚೇಂಜ್ ಮಾಡ್ತಾ ಹೋಗ್ತಾರೆ. ಸಿದ್ದರಾಮಯ್ಯನವರು ಕೂಡ ಆಗ ಚೇಂಜ್ ಆಗುವಂತ ಸಾಧ್ಯತೆ. ನವೆಂಬರ್ ತಿಂಗಳಲ್ಲಿ ಎಷ್ಟೋ ವರ್ಷದ ಕನಸನ್ನ ಕಟ್ಕೊಂಡು ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಕಾಂಗ್ರೆಸ್ ಪಕ್ಷಕ್ಕೆ ದುಡಿದಿದ್ದೀನಿ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಶ್ರಮಿಸಿದ್ದೀನಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸತತ ಭಾಷಣಗಳಲ್ಲಿ ಹೇಳ್ತಾ ಇದ್ರು. ಬರೇ D K D K D K ಅನ್ನೋದಲ್ಲ, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಒಂದು ಯಾವುದೋ ಒಂದು ಫಂಕ್ಷನ್ನಲ್ಲಿ ಹೇಳಿದ್ರು. ಸೊ ಅಂದ್ರೆ ಅವರ ಅಭಿಮಾನಿಗಳಿಗೆ. ಸೊ ಇದೇ ರೀತಿ ನಡೀತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ಕರೆಸಿ ಕಾಂಗ್ರೆಸ್ನ ಹೈಕಮಾಂಡ್ ನಿರ್ಧಾರ ತಗೊಂಡಿರುವಂಥದ್ದು ಏನಪ್ಪಾ ಅಂದ್ರೆ, ನವೆಂಬರ್ ತಿಂಗಳಲ್ಲಿ ಎಲ್ಲ ಅಧಿಕಾರ ವ್ಯವಸ್ಥೆಗಳು ಬದಲಾವಣೆಯನ್ನ ಮಾಡೋದು, ಯಾರಿಗೆ ಅಧಿಕಾರ ಇಲ್ವೋ ಅವರಿಗೆ ಅಧಿಕಾರ ಕೊಡುವಂತ ಪ್ರಯತ್ನ. ಅಂದ್ರೆ ಸಿ ಎಂ Siddaramaiah ನವರು ನವೆಂಬರ್ ತಿಂಗಳಲ್ಲಿ ಇನ್ನು ಮೇಲೆ ಬದಲಾವಣೆ ಆಗ್ತಾರೆ ನವೆಂಬರ್ ತಿಂಗಳಲ್ಲಿ. ಯಾಕಂದ್ರೆ ಹಿಂದೆ ಒಂದು ನೀವು ಕೇಳಿದ್ರಿ, ಸಿ ಎಂ ಸ್ಥಾನ ಎಷ್ಟೋ ನೂರ ಮೂವತ್ತೈದು ನೂರ ಮೂವತ್ತಾರು ಸೀಟ್ಗಳನ್ನ ಗೆದ್ದಾಗ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಕುತೂಹಲ ಮೂಡಿಸಿದಂತ ವಿಷಯ ಇತ್ತು. ಏನಂದ್ರೆ, ಎಲ್ಲ ಸಿದ್ದರಾಮಯ್ಯನವ್ರಿಗೆ ಸಿ ಎಂ ಸ್ಥಾನ ಸಿಗುತ್ತಾ, ಇಲ್ಲ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಸ್ಥಾನ ಗಿಟ್ಟಿಸ್ಕೊಳ್ತಾರಾ ಅನ್ನುವಂಥದ್ದು ಆವಾಗಲೇ ಪೈಪೋಟಿ ನಡೆದಿತ್ತು. ಅವರನ್ನ ಹೇಗಾದ್ರೂ ಮಾಡಿ ಅವರ ಮನಸ್ಸನ್ನ ಒಡೆದು ಹೋಗದಂತೆ ನೋಡಿಕೊಳ್ಳುವಂತಹ ರೀತಿಯಲ್ಲಿ ಹೈಕಮಾಂಡ್ ಯಶಸ್ವಿಯಾಗಿತ್ತು. ಕಾಂಗ್ರೆಸ್ನ high command D K Shivakumar ಅವರನ್ನ ಸಂತೈಸಿತ್ತು, ಅದರ ಜೊತೆಗೆ ಅವರನ್ನ ಸಮಾಧಾನ ಪಡಿಸಿತ್ತು. ಈ ಕಡೆ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನದ ಗದ್ದುಗೆ ಪಟ್ಟಾಭಿಷೇಕವನ್ನ ನೀಡಿತ್ತು. ಆದ್ರೆ ಅದ ಆ ವಿಚಾರದಲ್ಲಿ ಏನನ್ನ ಹೇಳಿ ಡಿ ಕೆ ಶಿವಕುಮಾರ್ ಅವರನ್ನ ಸಮರ್ಥಿಸ್ಕೊಂಡಿದ್ರು ಅಥವಾ ಡಿ ಕೆ ಶಿವಕುಮಾರ್ ಅವರನ್ನ ಶಾಂತಗೊಳಿಸಿದ್ರು ಅಂತ ಅನ್ನೋದಾದ್ರೆ, ಆವಾಗ ಒಂದು ಮಾತಿಯನ್ನ ಹೇಳಿದ್ರು. ಅಂದ್ರೆ ಮಾತಿಯನ್ನ ಅಂದ್ರೆ ಒಂದು ಅವರಿಗೆ ಒಂದು ಮಾತನ್ನ ಕೊಟ್ಟಿದ್ರು. ನಾವು ಎರಡೂವರೆ ವರ್ಷ ಅಥವಾ ಒಂದು ಹಾಫ್ ಅನ್ ಅಂದ್ರೆ ಒಂದು ಅರ್ಧ ಪ್ರೀಡ್ ಮುಗಿದ ತಕ್ಷಣ ಏನಪ್ಪಾ ಅಂದ್ರೆ ನಿಮಗೆ ಸಿ ಎಂ ಸ್ಥಾನವನ್ನ ನಾವು ಕೊಡಿಸ್ತೀವಿ, ಅಲ್ಲಿ ತನಕ ನೀವು ವೇಟ್ ಮಾಡಬೇಕು ಅನ್ನುವಂಥದ್ದನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಕೇಳ್ಕೊಂಡಿದ್ರು. ಆಗ ಡಿ ಕೆ ಶಿವಕುಮಾರ್ ಆಯ್ತು, ಅರ್ಧ ಆ ಒಂದು ಹಾಫ್ ಅಂದ್ರೆ ಒಂದು ಅರ್ಧ ಪೀರಿಯಡ್ ಏನಪ್ಪಾ ಅಂತಂದ್ರೆ ಸಿದ್ದರಾಮಯ್ಯನವರು ಮಾಡ್ಲಿ, ನನಗೇನು ಅಭ್ಯಂತರ ಇಲ್ಲ, ಯಾಕಂತಂದ್ರೆ ನನಗೆ ಅದು ಒಂದು ಹಾಫ್ ಪೀರಿಯಡ್ ಆದ ತಕ್ಷಣ ಎರಡೂವರೆ ವರ್ಷದ ನಂತರ ನನಗೆ ಸಿ ಎಂ ಪೋಸ್ಟ್ ಬೇಕು ಅಂತೇಳಿ, ಅಂದ್ರೆ ನನಗೆ ಸಿ ಎಂ ಚೇರ್ ಬೇಕು, ನನಗೆ ಸಿ ಎಂ ಪಟ್ಟಾಭಿಷೇಕ ಆಗಬೇಕು ಅಂತೇಳಿ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಮುಂದೆ ಕೇಳಿದ್ರು. ಅದಕ್ಕೆ ಎಸ್ ಅಂದಂತ ಹೈಕಮಾಂಡ್, ಆ ಹೈಕಮಾಂಡ್ ಕೊಟ್ಟಂತಹ ಮಾತಿನಂತೆಯೇ ಹೈಕಮಾಂಡ್ ನಡ್ಕೊಳ್ಬೇಕು ಅನ್ನುವಂಥದ್ದು ಈಗ ಡಿ ಕೆ ಶಿವಕುಮಾರ್ ಪದೇ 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 ಏನಪ್ಪ ಅಂದ್ರೆ ಹೈಕಮಾಂಡ್ಗೆ ಭೇಟಿ ಕೊಟ್ಟಿದ್ದು ಸಿದ್ದರಾಮಯ್ಯನವ್ರನ್ನ ಕರೆಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಕರೆಸ್ಕೊಂಡು ಹೇಳ್ತಾ ಇರುವಂಥದ್ದು ಇಷ್ಟೇ, ಇನ್ನು ಎರಡೂವರೆ ವರ್ಷ ಮುಗಿದ ತಕ್ಷಣ ಏನಪ್ಪಾ ಅಂತಂದ್ರೆ, ಅದು ಎರಡೂವರೆ ವರ್ಷ ಏನೋ ಸಮಥಿಂಗ್ ಏನೋ ಒಟ್ಟಿನಲ್ಲಿ ನವೆಂಬರ್ ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಸಿ ಎಂ ಬದಲಾವಣೆ ಆಗಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಸೊ ಆದ್ರೆ ಇನ್ನೊಂದು ವಿಚಾರ ನೆನಪಿಟ್ಕೊಳ್ಬೇಕಿಲ್ಲಿ, ಏನಪ್ಪಾ ಅಂದ್ರೆ ಸಿ ಎಂ ಬದಲಾವಣೆ, D K Shivakumar C M ಗದ್ದುಗೆಯನ್ನ ಏರಿದ್ರೆ ಸಾಕಷ್ಟು ಪೋಸ್ಟ್ಗಳಲ್ಲಿ ಒಂದಿಷ್ಟು ಬದಲಾವಣೆಗಳು ಆಗೇ ಆಗುತ್ತೆ. ಅದರ ಜೊತೆಗೆ ಒಂದಿಷ್ಟು ನಿಗಿಕೆಂಡಗಳು ಶುರುವಾಗುತ್ತೆ. ಈ ಕಡೆ ಸತೀಶ್ ಜಾರಕಿಹೊಳಿ, ಇನ್ನು ಮಾಮೂಲು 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 ಎಲ್ಲರೂ ಇರ್ತಾರಲ್ಲ, ಸೊ ಇವ್ರು ಬಿಡೋದಿಲ್ಲ, ಇವರಿಗೆ ಬೇರೆ ಬೇರೆ ಪೋಸ್ಟ್ಗಳನ್ನು ಕೊಡಬೇಕಾಗತ್ತೆ. ಸೊ ಅದರಲ್ಲೂ ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದರೆ, ಸಿ ಎಂ ಸಿದ್ದರಾಮಯ್ಯನವರು ಯಾವುದೇ ರಾಜಕೀಯ ಪಕ್ಷದಲ್ಲಿ ಅಥವಾ ಯಾವುದೇ ರಾಜ್ಯದ ಪಕ್ಷದಲ್ಲಿ ಯಾವುದೇ ಪಕ್ಷಗಳಲ್ಲಿರಲಿ ಐದು ವರ್ಷಗಳ ಕಾಲ ಸಿ ಎಂ ಅನ್ನ ಆಳ್ವಿಕೆ ಮಾಡಿದ್ರು. ಅಂದರೆ ಎಲ್ಲಿಯೂ ಸಹ ಒಂದು ವರ್ಷ, ಎರಡು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷ ಈ ರೀತಿ ಎಲ್ಲಿಯೂ ಸಹ ಮಾಡಿಲ್ಲ. ಐದು ವರ್ಷ ಪಟ್ಟ ಕಟ್ಟಿದ ಪಟ್ಟ ಅನ್ನುವ ರೀತಿಯಲ್ಲಿ ಅವರು ಐದು ವರ್ಷ ಒಮ್ಮೆ ಕುತ್ಕೊಂಡ್ರು ಅಂದ್ರೆ ಐದು ವರ್ಷ ಆಡಳಿತ. ಸೊ ಇಷ್ಟು ನೀಟಾಗಿ ಒಂದು ಒಂದು ಸಿ ಎಂ, ಏಕೈಕ ಸಿ ಎಂ ಅಂತ ಕರೆಸ್ಕೊಂಡಿದ್ರು. ಆದರೆ ಅದೆಲ್ಲವೂ ಕೂಡ ಸುಳ್ಳಾಗತ್ತೆ ಈಗ. ಯಾಕಂದ್ರೆ ಇವರು ಎರಡೂವರೆ ವರ್ಷ ಮಾಡಿ ಬಿಟ್ಕೊಟ್ರು ಅಂದ್ರೆ ಸಿದ್ದರಾಮಯ್ಯವರು ಎರಡೂವರೆ ವರ್ಷ ಮಾಡಿದಾರಲ್ಲಪ್ಪ ಅನ್ನುವಂಥ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಕಾಣಿಸುತ್ತೆ. ಸೊ ಅದೊಂದು ಸಿದ್ದರಾಮಯ್ಯನವರಿಗೆ ಹೊಡೆತ ಬೀಳುತ್ತೆ. ಅದಾದ ತಕ್ಷಣ ಡಿ ಕೆ ಶಿವಕುಮಾರ್ಗೆ ಏನು ಲಾಭ ಅಂದರೆ, ಡಿ ನೀವು ಅನ್ಕೊಂಡಂಗೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿಯಾಗಿ ಹಣ ಸಂಪಾದನೆ ಮಾಡಬೇಕು ಅಥವಾ ಏನೋ ಮಾಡಬೇಕು ಅಥವಾ ಏನೋ ಅಭಿವೃದ್ಧಿ ಹರಿಕಾರಣ ಆಗಬೇಕು ಅನ್ನುವಂತಹ ಆಸೆ ಆಸೆ ಆಕಾಂಕ್ಷೆಗಳ ಭವಿಷ್ಯ ಇರಲಿಕ್ಕಿಲ್ಲ. ಅವರಿಗಿರುವಂಥ ಆಸೆ, ನಾನು ಕೂಡ ಸಿ ಎಂ ಲಿಸ್ಟ್ನಲ್ಲಿ ಬರಬೇಕು, ನಾನು ಕೂಡ ಮಾಜಿ ಸಿ ಎಂ ಅಂತ ಹೇಳ್ಬೇಕು, ನನ್ನ ಮಕ್ಕಳು, ನನ್ನ ಮಗಳು, ನನ್ನ ಕುಟುಂಬ, ನನ್ನ ಅಣ್ಣ ತಮ್ಮ, ನನ್ನ ಅಣ್ಣನ ಮಕ್ಕಳು, ತಮ್ಮನ ಮಕ್ಕಳು, ಇವರೆಲ್ಲ ಏ ನಮ್ಮ ಡಿ ಕೆ ಅಂದರೆ ಅವರು ಮಾಜಿ ಸಿ ಎಂ, ಅವರು ಸಿ ಎಂ ನಮ್ಮ ಮಕ್ಕಳು, ನಾವು ಸಿ ಎಮ್ನ ನಮ್ಮ ಸಿ ಎಂ ನಮ್ಮ ಕಾಕ, ಸಿ ಎಂ ನಮ್ಮ ತಾತ, ಸಿ ಎಂ ನಮ್ಮ ಮುತ್ತಜ್ಜ, ಸಿ ಎಂ ನಮ್ಮ ಅಜ್ಜ, ಹಿಂಗೆಲ್ಲ ಹೇಳ್ಬೇಕು. ಅಟ್ನಲ್ಲಿ ಒಟ್ಟು ಸಿ ಎಂ ಅನ್ನೋದು ಬರ್ಬೇಕು. ರಾಜಕೀಯದಲ್ಲಿ ಸಿ ಎಂ ಪಟ್ಟ ಗಿಟ್ಟಿಸ್ಕೊಳ್ಳೋದೇ ಇವ್ರದ್ದು. ಈ ಸಿ ಡಿ ಕೆ ಶಿವಕುಮಾರ್ ಏನು ಕೇಳ್ತಾರೆ ಗೊತ್ತಾ, ನಿಮಗೆ ಅಷ್ಟು ವರ್ಷ ಡಿ ಸಿ ಎಂ ಆಗ್ಬೇಕು ಅದಲ್ಲ, ಅವ್ರಿಗೆ ಬೇಕಾಗಿದ್ದು ಸಿ ಎಂ ಆಗಬೇಕು, ಇದು ಅವ್ರಿಗೆ ಬೇಕಾಗಿರೋದು. ಅಂದರೆ ಒಟ್ಟಿನಲ್ಲಿ ಮಾಜಿ ಸಿ ಎಂ ಅನ್ನುವಂಥದ್ದು ಅವ್ರಿಗೆ ಬೀಳಬೇಕು. ಸುಮ್ಮನೆ ಡಿ ಸಿ ಎಮ್ಮು ಇನ್ನೊಂದು ಕೆ ಪಿ ಸಿ ಸಿ ಅಧ್ಯಕ್ಷ ಟ್ರಸ್ಟ್ ಇವ್ಯಾವು ಬೇಕಾಗಿಲ್ಲ. ಬೇಕಾಗಿರೋದು C M C M D K Shivakumar ಅಂತ ಹೇಳಿ ಬೀಳಬೇಕು. ಅದು ಅವರ ಆಸೆ ಆಕಾಂಕ್ಷೆ ಬಹುಶಃ ಅಂತ ನನಗನ್ನಿಸ್ತಾ ಇದೆ. ಅವ್ರು ಮಾತನಾಡುವ ರೀತಿಗಳನ್ನ, ಅವ್ರು ಓಡಾಡುವಂಥ ಶೈಲಿಗಳನ್ನ, ಅವ್ರು ನಡೆದುಕೊಳ್ಳುವಂತಹ ಶೈಲಿಗಳನ್ನ ನೋಡಿದಾಗ ಒಟ್ಟಿನಲ್ಲಿ ಹೆಂಗ ಅನ್ಸತ್ತೆ ಅಂದ್ರೆ ಡಿ ಕೆ ಶಿವಕುಮಾರ್ ಈ ರೀತಿ ಆಸೆ ಇದೆ. ಬಟ್ ಸಿದ್ದರಾಮಯ್ಯನವರನ್ನ ಇಳಿಸಿ, ಕಣದಿಂದ ಕೆಳಗಿಳಿಸಿ, ಆ ಕಣದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಕುಣಿಸುವಂತಹ ಪ್ರಯತ್ನ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಾಡ್ತಿರೋದಂತೂ ಸತ್ಯ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದ್ರ ಜೊತೆಗೆ ನವೆಂಬರ್ ತಿಂಗಳಲ್ಲಿ ನಡೆಯುತ್ತಾ ಸಿ ಎಂ ಬದಲಾವಣೆ ಎನ್ನುವಂಥದ್ದು ಕೂಡ ಸತ್ಯ. ಒಟ್ನಲ್ಲಿ ರಾಜಕೀಯ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ನವೆಂಬರ್ನಲ್ಲಿ ಹೊಸ ರಾಜಕೀಯ ಉದ್ಭವ ಆಗುತ್ತೆ. ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಎಂ ಎಲ್ ಎಸ್ ಸಿಗಳು ಮತ್ತು ಅದರ ಜೊತೆಗೆ ಸಚಿವರು, ಅದರ ಜೊತೆಗೆ ಮಂತ್ರಿಗಿರಿ ಸ್ಥಾನದಲ್ಲಿರುವಂತಹ ಎಲ್ಲ ಶಾಸಕರು ಸಹ ಬದಲಾವಣೆ ಆಗ್ತಾರೆ. ಎಲ್ಲರಿಗೂ ಕೂಡ ಅವಕಾಶವನ್ನು ಗಿಟ್ಟಿಸಿಕೊಡುವಂತಹ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಅಂದ್ರೆ ಒಟ್ಟಿನಲ್ಲಿ ಎಲ್ಲರನ್ನ ಒಗ್ಗೂಟಿನಿಂದ ಕೂರಿಸಿ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಪತಾಕೆ ಹಾರಿಸಬೇಕು ಅನ್ನುವಂಥದ್ದು ಕಾಂಗ್ರೆಸ್ನ ಹೈಕಮಾಂಡ್ನ ನಿರ್ಧಾರ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಸೊ ಇಷ್ಟಾಗಿ ಈ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡಿದ್ವಿ. ಮತ್ತಷ್ಟು ಸಾಕಷ್ಟು ಪ್ರಯತ್ನಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೆ ಮುಂದಿನ ರಾಜಕೀಯ ಹೊಸ ಹೊಸ ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮತ್ತೆ ಸಿಗೋಣ.